ಈ ರಾಜ್ಯದ ಮುಖ್ಯಮಂತ್ರಿನೇ ಸಮಯ ಬಿದ್ದಾಗ ಓಡ್ ಬಂದು ನಮ್ಮ ಹತ್ರ ಸಹಾಯ ತಗೋತಾರೆ, ಮತ್ತೆ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅವನಿಯತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರಲ್ಲಿ ಗೆಲ್ಲಬೇಕು ಅಂತಂದ್ರೆ ನಾವಿಲ್ದೆ ಹೋಗಿದ್ರೆ ಅವ್ರು ಗೆಲ್ಲಕ್ ಸಾಧ್ಯನೇ ಇರಲಿಲ್ಲ ಅಂತ ಒಂಥರ ನಂಬಿಕೆಗೆ ಅರ್ಹನಲ್ಲದೆ ಇರುವಂತ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಾಗ ಹಸ್ದವ್ರ ಮುಂದೆ ಕೂತ್ಕೊಂಡು ನೀನು ವೇದಾಂತ ಹೇಳ್ತೀನಿ, ಭಗವದ್ಗೀತೆ ಹೇಳ್ತೀನಿ, ಮತ್ತೆ ಏನಾದ್ರು ಕುರಾನ್ ಹೇಳ್ತೀನಿ, ಬೈಬಲ್ ಹೇಳ್ತೀನಿ ಅಂದ್ರೆ ಕೇಳಕ್ ಸರಿ ಇಲ್ಲ. ಇಲ್ಲಿ ನಮ್ಗೆ ನಮ್ಗೆ ಆ ವಿಚಾರದಲ್ಲಿ ಹೊರಗಡೆ ಇದ್ದೀವಿ. ಈಗ ನಾನು ಯಾವ ಜಾತಿ, ಯಾಕಂದ್ರೆ ಈ ಭಾರತ ಜಾತಿಗಳ ದೇಶ, ಜಾತಿಗಳು ಸತ್ಯವಾಗಿರೋ ದೇಶ, ಜಾತ್ಯತೀತತೆ ಅನ್ನೋದು ನಮ್ಮ ಆಶಯ, ಸಂವಿಧಾನಬದ್ಧವಾದಂತಹ ಆಶಯ ಅದು. ಆದ್ರೆ ವಾಸ್ತವ ಇದು ಜಾತಿಗಳ ಭಾರತ. ಕಾಗೆ ಹೊಡ್ಕೊಂಡ್ ತಿನ್ನೋದು, ಕೋತಿ ಹೊಡ್ಕೊಂಡ್ ತಿನ್ನೋದು, ಗೊರವಂಕ ಹೊಡ್ಕೊಂಡ್ ತಿನ್ನೋದು, ಇಲಿ ಹಿಡ್ಕೊಂಡ್ ತಿನ್ನೋದು, ಈ ತರ ಬದುಕ್ತಾ ಇರುವಂತಹ ನಲವತ್ತೇಳು ಸಮುದಾಯಗಳಿದಾವೆ ಈ ಸಮಾಜದಲ್ಲಿ. ಗುಗ್ಗೆ ತೆಗೆಯೋದು, ಕಿವಿನಲ್ಲಿ ಗುಗ್ಗೆ ತೆಗೆಯೋ ವೃತ್ತಿಯನ್ನೇ ಮಾಡುವಂತಹ ಸಣ್ಣ ಪುಟ್ಟ ಸಮುದಾಯಗಳಿದಾವೆ. ಆಮೇಲೆ ಎಮ್ಮೆಗೆ ಎಮ್ಮೆಗೆ ಕ್ಷೌರ ಮಾಡೋದು, ಎಮ್ಮೆಗೆ ಶೇವಿಂಗ್ ಮಾಡ್ತಾರೆ, ಅದೊಂದು ಸಮುದಾಯ ಇದೆ, ಅದನ್ನೇ ಜೀವನ, ಅದೇ ಊಟ. ಎಂತೆಂಥ ಸಮುದಾಯಗಳಿದಾವೆ ಗೊತ್ತಾ? ಕೆಲವು ಕ್ರಿಮಿನಲ್ ಟ್ರೈಬ್ಸ್ ಅಂತ ಕರೀತಾರೆ ಅವ್ರನ್ನ. ಇದು ಈಗಿನ ನಾಗರಿಕ ಪೊಲೀಸ್ನವ್ರು ಇಟ್ಟಂತ ಹೆಸರಲ್ಲ, ಇಂಗ್ಲಿಷ್ನವ್ರ ಕಾಯ ಕಾಲದಲ್ಲಿ ಇಟ್ಟಿದ್ದು ಕ್ರಿಮಿನಲ್ ಟ್ರೈಬ್ಸ್ ಅಂತ. ಈ ಕ್ರಿಮಿನಲ್ ಟ್ರೈಬ್ಸ್ ಅಡಿಯಲ್ಲಿ ಬರುವಂತಹ ಕೆಲವು ಸಮುದಾಯಗಳು ಹೆಂಗೆ ಬದುಕ್ತಾ ಇದಾವೆ ಅಂತಂದ್ರೆ, ಥೋ ಮನುಷ್ಯರು ಖಂಡಿತ ಹಂದಿಗಳು ಕೂಡ ಅಲ್ಲಿ ಬದುಕೋದಿಲ್ಲ ಅಂತ ಜಾಗದಲ್ಲಿ ಬದುಕ್ತಿದ್ದಾರೆ. ಇಲ್ಲಿ ಈ ಕಾರ್ಯಕ್ರಮದ ಏರ್ಪಾಡು ಮಾಡುವಾಗ ನಾನು ಆರೋಪ ಮಾಡ್ತಾ ಇಲ್ಲ, ಖಂಡಿತವಾಗ್ಲೂ ತಪ್ಪ್ಯಾರು ತಿಳ್ಕೋಬಾರ್ದು, ಆರೋಪ ಅಲ್ಲ, ಇರೋ ವಾಸ್ತವ ವಿಚಾರನ ಮನವರಿಕೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಈ ಕಾರ್ಯಕ್ರಮದ ಏರ್ಪಾಡು ಮಾಡುವಾಗ ಯಾರೋ ಒಬ್ಬ ಪೊಲೀಸ್ನವರು ನಮ್ಮ ಕಾರ್ಯಕರ್ತರಿಗೆ ಹೊಡೆದಿದ್ದೀರಿ, ಮತ್ತೆ ಇಲ್ಲಿ ಬೇಕು ಅಂತಂದ್ರು ಕೂಡ ಚೇರ್ಗಳನ್ನ ಹಾಕೋಕ್ಕೂ ಅವಕಾಶ ಕೊಟ್ಟಿಲ್ಲ, ಮತ್ತೆ ಬೈದಿದ್ದೀರಿ, ಯಾಕೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಬಹುಶಃ ನಿಮಗೆ ಕಾರ್ಯಕ್ರಮದ ಬಗ್ಗೆ, ವಿಚಾರದ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಂತ ಕಾಣಿಸುತ್ತೆ. ಯಾಕಂದ್ರೆ ಹುಬ್ಳಿ ಬಹಳ ಸೂಕ್ಷ್ಮವಾದಂಥ ಪ್ರದೇಶ, ಇಲ್ಲಿ ಎಲ್ಲಿ ಏನೋ ಹೆಚ್ಚು ಕಮ್ಮಿ ಆಗ್ಬಿಡುತ್ತೋ, ಮತ್ತೆ ಎಲ್ಲಿ ಈ ದರಿದ್ರ ಆಡಳಿತ ಸರ್ಕಾರಗಳು ಎಲ್ಲದಕ್ಕೂ ನಮ್ಮನ್ನೇ ಹೊಣೆ ಮಾಡ್ತಾರೋ. ಎಸ್ ಡಿ ಪಿ I ಅಂದ ಕೂಡ್ಲೇನೆ ಈ ರಾಜ್ಯದ ಮುಖ್ಯಮಂತ್ರಿನೇ ಸಮಯ ಬಿದ್ದಾಗ ಓಡ್ ಬಂದು ನಮ್ಮ ಹತ್ರ ಸಹಾಯ ತಗೋತಾರೆ, ಮತ್ತೆ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಅವನಿಯತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರಲ್ಲಿ ಗೆಲ್ಲಬೇಕು ಅಂತಂದ್ರೆ ನಾವಿಲ್ದೆ ಹೋಗಿದ್ರೆ ಅವ್ರು ಗೆಲ್ಲಕ್ ಸಾಧ್ಯನೇ ಇರಲಿಲ್ಲ ಅಂತ ಒಂಥರ ನಂಬಿಕೆಗೆ ಅರ್ಹನಲ್ಲದೆ ಇರುವಂತ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಾಗ ನಿಮ್ಗೂ ಕೂಡ ಕೆಲವು ಪೇಚಾಟಗಳಿರ್ತವೆ. ಎಸ್ ಡಿ ಪಿ ಅಂದ ಕೂಡಲೇ ಆ ಮುಖ್ಯಮಂತ್ರಿ ಹಂಗಂತಾರೆ, ಇಲ್ಲೆಲ್ಲ ಸಂಘ ಪರಿವಾರದ ವಿರುದ್ಧ ಮಾತಾಡ್ಬಿಡ್ತಾರೇನೋ, ಬಿಜೆಪಿ ವಿರುದ್ಧ ವಾಗ್ದಾಳಿ ಮಾಡ್ತಾರೇನೋ, ಕೋಮುವಾದ ಜಾತಿ ಗೀತೆ ಅಂತ ಮಾತಾಡಿ ಏನೋ ಸಮಸ್ಯೆ ಆಗ್ಬೋದೇನೋ, ಮತ್ತೆ ನಮ್ಮ ತಲೆಗೆ ಯಾಕಪ್ಪ ಬರ್ಬೇಕು ಅನ್ನೋ ಕಾರಣಕ್ಕೆ ನೀವು ತಡೆಯಕ್ಕೆ ಪ್ರಯತ್ನ ಪಟ್ಟಿದ್ದೀರಾ. ನಿಮ್ಮ ಆ ಕಾರ್ಯದ ಬಗ್ಗೆ ನನಗೇನು ಆಕ್ಷೇಪ ಇಲ್ಲ, ಅದಕ್ಕೆ ಕ್ಲಿಯರ್ ಮಾಡಕ್ ಹೋಗ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಯಾವ ಕೋಮುವಾದ, ಜಾತಿವಾದ, ಧರ್ಮ, ಮಣ್ಣು ಮಸಿ ಯಾವ ವಿಚಾರವನ್ನು ಪ್ರಸ್ತಾಪ ಮಾಡುವಂತಹ ಜಾಥಾ ಅಲ್ಲ ಇದು. ನಮಗೆ ನಮ್ಮ ಹಸುವು ಈಗ ಮುಖ್ಯವಾಗಿದೆ. ಹಸ್ದವ್ರ ಮುಂದೆ ಕೂತ್ಕೊಂಡು ನೀನು ವೇದಾಂತ ಹೇಳ್ತೀನಿ, ಭಗವದ್ಗೀತೆ ಹೇಳ್ತೀನಿ, ಮತ್ತೇನಾದ್ರು ಕುರಾನ್ ಹೇಳ್ತೀನಿ, ಬೈಬಲ್ ಹೇಳ್ತೀನಿ ಅಂದ್ರೆ ಕೇಳಕ್ ಸರಿ ರೆಡಿ ಇಲ್ಲ ಇಲ್ಲಿ. ನಮ್ಗೆ ನಮ್ಗೆ ಆ ವಿಚಾರದಿಂದ ಹೊರಗಡೆ ಇದ್ದೀವಿ ಈಗ. ನಮ್ಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ನಾಡಿನ ಶೋಷಿತ ಸಮುದಾಯಕ್ಕೆ ಅಗತ್ಯವಾಗಿ ಸಿಗಲೇಬೇಕಾಗಿರುವ ಹಕ್ಕು ಅಧಿಕಾರಗಳು ಎಲ್ಲಿ ವಂಚನೆ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಸರ್ಕಾರವನ್ನ ಆಗ್ರಹಿಸಿ ಸರ್ಕಾರದ ಕಣ್ಣು ತೆರೆಸೋದಕ್ಕೆ ಹೊರಟಿರುವಂತದ್ದು ನಾವು. ಇದು ನಿಮಗೂ ಅನ್ವಯಿಸುವಂತದ್ದೇ, ನಿಮಗಾಗಿ ನಾವು ಮಾಡ್ತಾ ಇರುವಂತ ಹೋರಾಟ. ಪೊಲೀಸ್ ಇಲಾಖೆ ಎಲ್ಲ ಸಹೋದರರು ಕೇಳಿಸ್ಕೋಬೇಕು, ಇದು ನಿಮಗಾಗಿ ಮಾಡ್ತಾ ಇರುವಂತ ಹೋರಾಟ. ಯಾಕೆ ಅಂತ ಈಗ ಹೇಳ್ತೀನಿ ಹೇಳಿ ಕೇಳಿ. ಮೊದಲಿಗೆ ನೀವು ವಿಷಯ ಬರ್ತೀನಿ. ಕಾಂತರಾಜ್ ಆಯೋಗದ ವರದಿಯನ್ನ ಬಿಡುಗಡೆ ಮಾಡಬೇಕು ಮತ್ತೆ ಅದನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನುವಂತಹ ಬೇಡಿಕೆಯನ್ನ ನಾವು ಈ ಜಾಥಾದ ಮೂಲಕ ತಗೊಂಡು ಹೋಗ್ತಾ ಇದ್ದೀವಿ. ಕಾಂತರಾಜ್ ಆಯೋಗದ ವರದಿ ಅಂದ್ರೆ ಎಸ್ ಡಿ ಪಿ ಐನವರಿಗೆ ಸಂಬಂಧಪಟ್ಟಿದ್ದಲ್ಲ. ಕಾಂತರಾಜ್ ಆಯೋಗದ ವರದಿ ಅಂತಂದ್ರೆ ಕೇವಲ ಹೊಲೆ ಮಾದಿಗ ದಲಿತರಿಗೆ ಸಂಬಂಧಪಟ್ಟಿದ್ದಲ್ಲ. ಕಾಂತರಾಜ್ ಆಯೋಗದ ವರದಿ ಅಂದ್ರೆ ಹಿಂದುಳಿದ ವರ್ಗಗಳಿಗೆ, ಆ ಜಾತಿಗಳಿಗೆ, ಸಮುದಾಯಗಳಿಗೆ ಸಂಬಂಧಪಟ್ಟಿದ್ದು. ಈಗ ನೀವು ಕೇಳ್ಕೊಳ್ಳಿ, ನಾನು ಯಾವ ಜಾತಿ? ಯಾಕಂದ್ರೆ ಈ ಭಾರತ ಜಾತಿಗಳ ದೇಶ, ಜಾತಿಗಳು ಸತ್ಯವಾಗಿರೋ ದೇಶ. ಜಾತ್ಯತೀತತೆ ಅನ್ನೋದು ನಮ್ಮ ಆಶಯ, ಸಂವಿಧಾನಬದ್ಧವಾದಂತಹ ಆಶಯ ಅದು. ಆದ್ರೆ ವಾಸ್ತವ ಇದು ಜಾತಿಗಳ ಭಾರತ. ನೀವು ಜಾತಿಯನ್ನ ಬರದೆ ಸ್ಕೂಲು ಸೇರಕ್ಕಾಗಲ್ಲ, ನೀವು ಜಾತಿಯನ್ನ ಬರೆದೆ ಕೆಲ್ಸಕ್ಕೆ ಸೇರಕ್ಕಾಗಲ್ಲ, ನೀವು ಜಾತಿಯನ್ನ ಬರೆದೆ ಮದುವೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಅಂತ ಒಂದು ಜಾತಿ ರೋಗದ ದೇಶ ಇದು. ಸೊ ಇಲ್ಲಿ ನಾನು ಮತ್ತೆ ನೀವು ಜಾತಿಗಳಿಂದಲೇ ಗುರುತಿಸ್ಬರ್ತೀವಿ. ಹಾಗಾಗಿ ನೀವು ಕೇಳ್ಕೊಳ್ಳಿ ಪೊಲೀಸ್ನವರು, ನಾನು ಯಾವ ಜಾತಿ ನಿಮಗೆ ಗೊತ್ತಾಗಿದೆ, ಹೇಳ್ಬೇಕು ಅಂತೇನಿಲ್ಲ. ಈ ಜಾತಿ ಹಿಂದುಳಿದ ವರ್ಗಗಳ ಯಾವ ಪ್ರವರ್ಗದಲ್ಲಿ ಬರ್ತದೆ, ಆ ಜಾತಿಗಳ ಜನಸಂಖ್ಯೆ ಎಷ್ಟು, ಮತ್ತೆ ನಮ್ಮ ಜನಸಂಖ್ಯೆಗೆ ಅನುಸಾರವಾಗಿ ನಮ್ಮ ಸಮುದಾಯಕ್ಕೆ ಹಕ್ಕು, ಅಧಿಕಾರ, ಭೂಮಿ, ಉದ್ಯೋಗ, ವಿದ್ಯೆ, ಬಡ್ಜೆಟ್ ಅಲ್ಲಿ ಹಣದ ಅಲೋಕೇಟ್ ಆಗ್ತಾ ಇದೆಯಾ? ಇದರಲ್ಲಿ ಒಂದು ಮತ್ತೆ ಒಂದು ಸ್ಟೆಪ್ ಬ್ಯಾಕ್ ಹೋಗಿ ಹೇಳ್ತೀನಿ. ಈ ಹಿಂದುಳಿದ ವರ್ಗಗಳ ಸಂಬಂಧಪಟ್ಟಂತಹ ಸಂಜೀವಿನಿ ಅಂತಿರುವಂತಹ ಕಾಂತರಾಜ್ ಆಯೋಗದ ವರದಿಯಲ್ಲಿ ಏನೇನೆಲ್ಲ ವರದಿಗಳಿದಾವೆ ಅಂತಂದ್ರೆ, Karnataka ಸರ್ಕಾರದಲ್ಲಿ ಇವತ್ತಿಗೂ ಕೂಡ ದಾಖಲೆಗಳಲ್ಲಿ ಕಂಡು ಬಾರದಂತಹ ನಲವತ್ತೇಳು ಸಮುದಾಯಗಳಿದಾವೆ. ಆ ನಲವತ್ತೇಳು ಸಮುದಾಯಗಳು ಹೇಗಿದಾವೆ ಅಂತಂದ್ರೆ, ಅವ್ರ ಹತ್ರ ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ವೋಟರ್ I D ಇಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲ, ಅವ್ರ ಮಕ್ಕಳು ಸ್ಕೂಲಿನ ಮುಖವನ್ನೇ ಇವತ್ತಿಗೂ ನೋಡಿಲ್ಲ. ಅವರಲ್ಲಿ ಎಷ್ಟೋ ಜನ ಕರೆಂಟ್ ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ, ಅವರಲ್ಲಿ ಎಷ್ಟೋ ಬಸ್ ಮುಖವನ್ನ ನೋಡಿ ಗೊತ್ತಿಲ್ಲ ಅಂತ ನಲವತ್ತೇಳು ಸಮುದಾಯಗಳು ಈ Karnataka ದಲ್ಲಿ ಜೀವನ ಮಾಡ್ತಾ ಇದ್ದಾವೆ. ಅವರ ಸಂಖ್ಯೆ ಐನೂರಿಂದ ಹಿಡಿದು ಐದ್ ಸಾವಿರದವರೆಗೂ ಇದಾವೆ ಅವರ ಜಾತಿ ಜನಸಂಖ್ಯೆ ಇಡೀ Karnataka ದಲ್ಲಿ ಹುಡುಕಿದ್ರೆ. ಅವ್ರಿಗೆ ವೋಟರ್ I D ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲ ಅಂದ್ರೆ ಈ ದೇಶದ ನಾಗರಿಕರು ಮನುಷ್ಯರು ಅಂತ ಯಾರು ಪರಿಗಣಿಸ್ತಾರೆ? ಇಷ್ಟಕ್ಕೂ ಅವರು ಪ್ರತಿ ದಿವಸ ಊಟ ಮಾಡೋದಕ್ಕೆ ತಿಂಗಳಿಗೊಂದ್ಸರಿ ರೇಷನ್ ಅಂಗಡಿಗೆ ಹೋಗಿ ರೇಷನ್ ತಗೊಂತಾ ಇಲ್ಲ. ತಿಳ್ಕೊಳ್ಳಿ, ನಲವತ್ತೇಳು ಸಮುದಾಯಗಳು ಆ ತರದವು. ರೇಷನ್ ಅಂಗಡಿಗೆ ಹೋಗಿ ರೇಷನ್ ತಗೊಂತಾ ಇಲ್ಲ. ಬದಲಾಗಿ ಏನ್ ಮಾಡ್ತಾ ಇದಾರೆ ಗೊತ್ತಾ? ಕಾಗೆ ಹೊಡ್ಕೊಂಡ್ ತಿನ್ನೋದು, ಕೋತಿ ಹೊಡ್ಕೊಂಡ್ ತಿನ್ನೋದು, ಗೊರವಂಕ ಹೊಡ್ಕೊಂಡ್ ತಿನ್ನೋದು, ಇಲಿ ಹಿಡ್ಕೊಂಡ್ ತಿನ್ನೋದು, ಈ ತರ ಬದುಕ್ತಾ ಇರುವಂತಹ ನಲವತ್ತೇಳು ಸಮುದಾಯಗಳಿದಾವೆ ಈ ಸಮಾಜದಲ್ಲಿ. ಅಂತ ಸಮುದಾಯಗಳಿಗೂ ಈ ಬಜೆಟ್ ನಲ್ಲಿ ಎಷ್ಟು ದುಡ್ಡು ಕೊಡಬೇಕು, ಸ್ಕೂಲ್ ಕಟ್ಟಿಸ್ಬೇಕು, ಅವ್ರ ಮಕ್ಕಳು ಕೂಡ ನಾಗರಿಕ ಸಮಾಜದಲ್ಲಿ ಬದುಕೋದಕ್ಕೆ ಬೇಕಾದಂತ ಅವಕಾಶಗಳನ್ನ ಮಾಡಬೇಕು, ಇದಕ್ಕೆಲ್ಲ ಏನೇನೆಲ್ಲ ಕಾರ್ಯಕ್ರಮಗಳು ಬೇಕು, ಅದಕ್ಕೆ ಎಷ್ಟು ದುಡ್ಡು ನೀಡಬೇಕು ಅಂತ ಹೇಳುವಂತಹ ಒಂದು ವರದಿ ಕಾಂತರಾಜ ಆಯೋಗದ ವರದಿ. ಮತ್ತೆ ಸೆಕೆಂಡ್ ಸ್ಟೆಪ್ ಬರೋಣ. ಇದು ಆದಿವಾಸಿಗಳು, ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಬುಡಕಟ್ಟವ್ರ ಕತೆ ನಾನು ಇವಾಗ ಹೇಳಿದ್ದು, ಕಾಡಲ್ಲಿ ವಾಸ ಮಾಡೋದು. ಆ ನಂತರ ನಗರದಲ್ಲಿ ಮಾತಾಡ್ ವಾಸ ಮಾಡ್ತಾ ಇರೋದು ಕೆಲವು ಸಮುದಾಯಗಳಿದ್ದಾವೆ. ಏನವ್ರ ಕೆಲಸ? ಬುಟ್ಟಿ ಎಣೆಯೋದು, ಗುಗ್ಗೆ ತೆಗೆಯೋದು, ಕಿವಿನಲ್ಲಿ ಗುಗ್ಗೆ ತೆಗೆಯೋ ವೃತ್ತಿಯನ್ನೇ ಮಾಡುವಂತಹ ಸಣ್ಣ ಪುಟ್ಟ ಸಮುದಾಯಗಳಿದ್ದಾವೆ. ಆಮೇಲೆ ಎಮ್ಮೆಗೆ ಎಮ್ಮೆಗೆ ಶೌರ ಮಾಡೋದು, ಎಮ್ಮೆಗೆ ಶೇವಿಂಗ್ ಮಾಡ್ತಾರೆ, ಅದೊಂದು ಸಮುದಾಯ ಇದೆ, ಅದನ್ನೇ ಜೀವನ, ಅದೇ ಊಟ. ಎಂತೆಂಥ ಸಮುದಾಯಗಳಿದಾವೆ ಗೊತ್ತಾ? ಕೆಲವು ಕ್ರಿಮಿನಲ್ ಟ್ರೈಬ್ಸ್ ಅಂತ ಕರೀತಾರೆ ಅವರನ್ನ. ಇದು ಈಗಿನ ನಾಗರಿಕ ಪೊಲೀಸರು ಇಟ್ಟಂತ ಹೆಸರಲ್ಲ, ಇಂಗ್ಲಿಷ್ನವ್ರ ಕಾಯ ಕಾಲದಲ್ಲಿ ಇಟ್ಟಿದ್ದು ಕ್ರಿಮಿನಲ್ ಟ್ರೈಬ್ಸ್ ಅಂತ. ಈ ಕ್ರಿಮಿನಲ್ ಟ್ರೈಬ್ಸ್ ಅಡಿಯಲ್ಲಿ ಬರುವಂತಹ ಕೆಲವು ಸಮುದಾಯಗಳು ಹೆಂಗೆ ಬದುಕ್ತಾ ಇದಾವೆ ಅಂತಂದ್ರೆ, ಥೋ ಮನುಷ್ಯರು ಖಂಡಿತ ಹಂದಿಗಳು ಕೂಡ ಅಲ್ಲಿ ಬದುಕೋದಿಲ್ಲ ಅಂತ ಜಾಗದಲ್ಲಿ ಬದುಕ್ತಿದ್ದಾರೆ. ನಾನೊಬ್ಬ ಸಂಶೋಧಕ, ಕುಲಶಾಸ್ತ್ರೀಯ ಅಧ್ಯಯನಗಳನ್ನ ಮಾಡುವಂತವನು. ಈ ತರದ ಸಮುದಾಯಗಳ ಮೇಲೆ ಪುಸ್ತಕವನ್ನ ಬರೆದು ಸರ್ಕಾರಕ್ಕೆ ಕೊಟ್ಟು ಆ ಸಮುದಾಯಗಳ ಕಡೆ ನೋಡ್ರಪ್ಪ ಅಂತ ಹೇಳುವಂತವನು ನಾನು. ಆಸಾದಿ ಅನ್ನುವಂತಹ ಒಂದು ಸಮುದಾಯದ ಬಗ್ಗೆ ಸಂಶೋಧನೆ ಮಾಡಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡುವಾಗ ಹಂದಿ ಜೋಗಿಗಳ ಸಮುದಾಯದ ಬಗ್ಗೆ ಸಂಶೋಧನೆ ಮಾಡಿದಂತ ಸ್ನೇಹಿತರ ಜೊತೆ ಓಡಾಡ್ದವನು ಬಾಗಲಕೋಟೆನಲ್ಲಿ, ಬೀದರಲ್ಲಿ, ರಾಯಚೂರಲ್ಲಿ ಹೆಂಗೆ ಜೀವನ ಮಾಡ್ತಾ ಇದಾರೆ ಅಂದ್ರೆ ಮನುಷ್ಯನಾದವನಲ್ಲಿ ಹೋಗಕ್ ಸಾಧ್ಯ ಇಲ್ಲ. ನೀವು ಪೊಲೀಸ್ನವರಲ್ಲೂ ಕೆಲವರು ಯಾರಾದ್ರೂ ಸೆಳ್ಳೆ ಖ್ಯಾತ ಕಮ್ಯುನಿಟಿಯವರು, ದಕ್ಕಲಿಗರು, ಮಾಸ್ತಿಕರು, ಹಂದಿ ಜೋಗಿಗಳು, ಈ ತರ ಜಾತಿಯವ್ರು ಯಾರಾದ್ರೂ ಇರ್ತೀರಿ, ಯಾರಾದ್ರೂ ಒಬ್ರು ಇರ್ತೀರಿ. ಯೋಚನೆ ಮಾಡಿ, ನಿಮ್ಮ ಅಪ್ಪ ಅಮ್ಮ ಇವತ್ತವರೆಗೂ ಭೂಮಿಯನ್ನೇ ನೋಡಿಲ್ಲ. ಪಾಣಿ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅವ್ರಿಗೆ, ಭೂಮಿ ಅಡಿಗೆ ಹೊಡೆತನ ಗೊತ್ತಿಲ್ಲ. ನೀವು ಪೊಲೀಸ್ ಠಾಣೆಗೆ, ಪೊಲೀಸ್ ಇಲಾಖೆಗೆ ಸೇರೋದಕ್ಕೆ ಮುಂಚೆ ಬೆಂಗಳೂರು ಕಡೆಗೋ ಹುಬ್ಳಿ ಹೆಡ್ ಕ್ವಾರ್ಟರ್ಗೋ ಎಲ್ಲೋ ಬರ್ತಿರಲ್ಲ, ಅವಾಗ ನಿಮ್ ಜೇಬಲ್ಲಿ ಎಷ್ಟು ತರ್ತೀರಾ? ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ.
ರೈಲ್ವೆ ಸ್ಟೇಷನ್ ಬಂದು ಊಟ ಮಾಡಿ ಸ್ನಾನ ಮಾಡಿ ಲಾಡ್ಜಿಂಗ್ ಅಲ್ಲಿ ಇದ್ದು ಹೋಗ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಬೇಕು, ಎಲ್ಲಿ ಬರ್ತದೆ? ನಾನು ಹೇಳ್ತಾರೆ ಸತ್ಯ ಆದ್ರೆ ಒಪ್ಕೊಳ್ಳಿ, ಇಲ್ಲ ಅಂದ್ರೆ ಸುಳ್ಳು ಹೇಳ್ತಾ ಇದ್ರೆ ಅಲ್ಲಿಂದನೇ ಗದರ್ಬಿಡಿ ನನಗೆ. ನೀವು ಪೊಲೀಸ್ನವ್ರು ಇದ್ದೀರಿ, ಅಧಿಕಾರ ಇದೆ, ಸುಳ್ಳು ಹೇಳ್ಬಾರ್ದು. ನಾನು ಸುಳ್ಳು ಹೇಳಿ ನಾಗರಿಕ ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ರೆ ಅಪರಾಧ ಅದು. ಆ ಅಪರಾಧದಡಿ ನೀವು ಕ್ರಮ ತಗೊಳ್ಳಿ. ನಾನು ಸುಳ್ಳು ಹೇಳ್ತಾ ಇದ್ರೆ ನಾನ್ ಕಣ್ಣಾರೆ ನೋಡಿದ್ದೀನಿ, ಮೆಜೆಸ್ಟಿಕ್ ಮತ್ತೆ ರೈಲ್ವೆ ಸ್ಟೇಷನ್ಗಳಲ್ಲಿ ಸಾಲಾಗಿ ಮಲಗಿರ್ತಾರೆ. ಬೆಳಿಗ್ಗೆ ಪೊಲೀಸ್ ಟ್ರೈನಿಂಗು ಸೆಲೆಕ್ಷನ್ ಇರ್ತದೆ, ಏನೋ ಅವ್ರು ಓಡ್ಬೇಕು, ಇನ್ನೊಂದು ಮತ್ತೊಂದು ಮಾಡ್ಬೇಕು, ಸಾಲಾಗಿ ರೈಲ್ವೆ ಸ್ಟೇಷನ್ಗಳಲ್ಲಿ ಮಲಗಿರ್ತಾರೆ ಪೇಪರ್ ಹಾಸ್ಕೊಂಡು. ಯಾಕೆ? ಐವತ್ತು ರೂಪಾಯಿ ಕೊಟ್ಟು ಆ ಕಾಮತ್ ಯಾತ್ರಿ ನಿವಾಸ ಅಂತ ಮೆಜೆಸ್ಟಿಕ್ ಅಲ್ಲಿ ಇದೆಯಲ್ಲ, ಅಲ್ಲಿ ಹೋಗಿ ಬೆಡ್ ತಗೊಂಡು ಮಲಗಕ್ಕೆ ಕಷ್ಟ ಇಲ್ಲ ದುಡ್ಡದು. ಅಂತಂತ ಸಮುದಾಯಗಳಿಗೂ ಕೂಡ ಭೂಮಿಯನ್ನ ಕೊಡಬೇಕು, ಸವಲತ್ತನ್ನ ಕೊಡಬೇಕು, ಎಜುಕೇಶನ್ ಕೊಡಬೇಕು, ಅವ್ರು ಬದುಕೋದಕ್ಕೆ ಆಧಾರ ಮಾಡಬೇಕು ಅಂತ ಹೇಳಿರುವಂತಹ ವರದಿ ಕಾಂತರಾಜ್ ಆಯೋಗದ ವರದಿ. ಆ ಕಾಂತರಾಜ್ ಆಯೋಗದ ವರದಿಯಲ್ಲಿ ಇನ್ನು ಏನೇನೆಲ್ಲ ಇದೆ ಅಂತಂದ್ರೆ, ಯಾರ ಹತ್ರ ಕಾರ್ ಇದೆ ಯಾವನಿಗೆ ತಿನ್ನೋಕೆ ಅನ್ನವೇ ಗತಿ ಇಲ್ಲ, ಯಾರ ಹತ್ರ ಮನೆ ಇದೆ ಯಾವನು ಫುಟ್ಪಾತ್ ಅಲ್ಲಿ ಇದ್ದಾನೆ, ಯಾರ ಹತ್ರ ದೊಡ್ಡ ದೊಡ್ಡ ಜಮೀನುಗಳಿದಾವೆ, ಯಾರ ಹತ್ರ ಅಂಗೈಗಳ ಪಾಣಿ ಕೂಡ ಗತಿ ಇಲ್ಲ, ಯಾರು ಆರಾಮಾಗಿ ತಿಂದು ಇದ್ದಾರೆ, ಯಾರ ಹತ್ರ ಕನಿಷ್ಠ ಪಕ್ಷ ನಿಮ್ದೇ ಕಣ್ ತುಂಬಾ ನಿದ್ದೆ ಮಾಡೋದಕ್ಕೂ ಕೂಡ ಒಂದು ಜಾಗ ಇಲ್ಲ ಅನ್ನುವುದನ್ನ ಜಾತಿ ಸಮುದಾಯಗಳ ಅಂಕಿ ಸಂಖ್ಯೆಗಳ ಸಮುದಾಯವಾಗಿ ಸಮೇತವಾಗಿ ದಾಖಲು ಮಾಡಿರುವಂತ ವರದಿ ಕಾಂತರಾಜ್ ಆಯೋಗದ ವರದಿ. ಇನ್ನೂ ವಿಚಿತ್ರವಾದ ಸಂಗತಿಗಳಿದಾವೆ ಕಾಂತರಾಜ್ ಆಯೋಗದ ವರದಿಯಲ್ಲಿ. ಅದೆಲ್ಲವೂ ಕೂಡ ನನಗೆ ಸಂಬಂಧ ಪಡುತ್ತೆ, ನಿಮಗ್ ಸಂಬಂಧ ಪಡುತ್ತೆ, ಇಲ್ಲಿರೋ ಸಂಬಂಧ ಪಡುತ್ತೆ, ಆಟೋ ಡ್ರೈವರ್ ಸಂಬಂಧ ಪಡುತ್ತೆ, ಬಸ್ ಡ್ರೈವರ್ ಸಂಬಂಧ ಪಡುತ್ತೆ, ಕೂಲಿ ಕಾರ್ಮಿಕರಿಗೆ ಸಂಬಂಧ ಪಡುತ್ತೆ, ಕೃಷಿ ಕಾರ್ಮಿಕರಿಗೆ ಸಂಬಂಧ ಪಡುತ್ತೆ, Karnataka ರಾಜ್ಯದ ಮೂವತ್ತಾರು ಇಲಾಖೆಯ ಸರ್ಕಾರಿ ನೌಕರರಿಗೂ ಸಂಬಂಧಪಡುತ್ತೆ. ಇಲ್ಲಿ ಕೇವಲ ಎರಡು ಅಥವಾ ಎರಡೂವರೆ ಪರ್ಸೆಂಟ್ ಇರುವಂತಹ ಸಮುದಾಯದವರು ಸಾವಿರಾರು ಎಕರೆ ಜಮೀನುಗಳನ್ನ ಇಟ್ಕೊಂಡಿದ್ದಾರೆ, ಸಾವಿರಾರು ಎಕರೆ ಜಮೀನು. ಆದ್ರೆ ನಮಗೆ ಮತ್ತೆ ನಿಮಗೆ ಉಳ್ಕೊಳ್ಳೋದಕ್ಕೆ ಸ್ವಂತ ಮನೆ ಇಲ್ಲ ಇವತ್ತಿಗೂ ಕೂಡ. ಹಾಗಾಗಿ ಕಾಂತರಾಜ್ ಆಯೋಗದ ವರದಿ ಬಡ್ಜೆಟ್ ನಲ್ಲಿ ಯಾವ್ದೋ ಮಠಕ್ಕೆ ಸಾವಿರ ಕೋಟಿ, ಇನ್ಯಾವ್ದೋ ಪೀಠಕ್ಕೆ ಇನ್ನೂರ ಐವತ್ತು ಕೋಟಿ, ಇನ್ನೇನೋ ಧರ್ಮಕ್ಕೆ ನೂರು ಕೋಟಿ ಕೊಡೋದಲ್ಲ ಕಣ್ರಿ ಸ್ವಾಮಿ. ನೀವು ಈ ಆದಿವಾಸಿಗಳ ಕೋಶ ಅಂತ ಇದೆಯಲ್ಲ, ಅದಕ್ಕೊಂದು ನೂರು ಕೋಟಿ ಕೊಡಿ. ಅಲೆಮಾರಿಗಳ ಅಭಿವೃದ್ಧಿ ನಿಗಮ ಇದೆಯಲ್ಲ, ಅದಕ್ಕೊಂದು ಐವತ್ತು ಕೋಟಿ ಕೊಡಿ. ಹಿಂದುಳಿದ ವರ್ಗಗಳು ಅಂದ್ರೆ ಮತ್ತು ಬಿಡಿಸಬೇಕಾಗ್ತದೆ. ಹಿಂದುಳಿದ ವರ್ಗಗಳು ಅಂತಂದ್ರೆ ಅಲೆಮಾದಿಗರು ದಲಿತರಲ್ಲ. ಹಿಂದುಳಿದ ವರ್ಗಗಳು ಅಂದ್ರೆ ಒಕ್ಕಲಿಗರು, ಲಿಂಗಾಯತರು, ಕುರುಬರು, ತಿಗಳರು. ಎಷ್ಟು ಜಾತಿ ಇದೆ? ಮೂರು ಸಾವಿರ ಆರ್ನೂರಕ್ಕೂ ಹೆಚ್ಚು ಹಿಂದುಳಿದ ವರ್ಗಗಳ ಜಾತಿಗಳಿದಾವೆ. ಇದು ಜಾತಿಗಳ ದೇಶ ಅಂತ ನಾನು ಅವಾಗಲೇ ಹೇಳಿದ್ದು. ಮೂರು ಸಾವಿರದ ಆರ್ನೂರು ಹಿಂದುಳಿದ ವರ್ಗಗಳ ಜಾತಿ ಇದಾವಲ್ಲ, ಅದರಲ್ಲಿ Karnataka ಒಂದರಲ್ಲಿ ಆರ್ನೂರಕ್ಕೂ ಹೆಚ್ಚು ಜಾತಿಗಳಿದಾವೆ. ನಾನು ಹೇಳಿದ್ದು ಮೂರು ಸಾವಿರದ ಆರ್ನೂರು ಇಡೀ ಇಂಡಿಯಾದಲ್ಲಿ. Karnataka ದಲ್ಲಿ ಆರ್ನೂರಕ್ಕೂ ಹೆಚ್ಚು ಹಿಂದುಳಿದ ವರ್ಗಗಳ ಜಾತಿ ಇದಾವೆ. ಆ ಹಿಂದುಳಿದ ವರ್ಗಗಳ ಜಾತಿಗೆ ಸಂಬಂಧಪಟ್ಟವ್ರೆ ನಾನು ಮತ್ತೆ ನಮ್ಮ ಹುಡುಗನ್ ಕೊಡ್ತಾರಲ್ಲ ಪೊಲೀಸ್ನವರು, ನೀವು, ನಾವಿಬ್ರು ಒಂದೇ ಅಣ್ಣ ತಮ್ಮಂದ್ರೆ.
ನಾವಿಬ್ರು ನೋವಲ್ಲಿದ್ದೀವಿ, ನಮ್ ಕಷ್ಟ. ಇದನ್ನ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಮನವರಿಕೆ ಮಾಡಕ್ ಹೊರಟಿದ್ದೀವಿ. ನೀವೇ ಸ್ಥಾಪಿಸಿದಂತಹ ಆಯೋಗದ ಅಧ್ಯಕ್ಷರು ಕಾಂತರಾಜ್ ಅವರು ವರದಿಯನ್ನ ಏಳು ವರ್ಷಗಳ ಕಾಲ ಅಧ್ಯಯನ ಮಾಡಿ ಕೊಟ್ಟಿದ್ದಾರೆ. ಆದ್ರೆ ನೀವು ಅದನ್ನು ಜಾರಿಗೆ ತರೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ. ಮತ್ತೆ ನಿನ್ನೆ ಏನು ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಸ್ಟೇಟ್ಮೆಂಟ್ ಕೊಡುವಾಗ ಒಂದು ಮಾತನ್ನ ಹೇಳ್ತಾರೆ, ನಾವು ಟೂ ಎ ಪ್ರವರ್ಗದಲ್ಲಿ ಪಂಚಮಸಾಲಿಗಳನ್ನ ಸೇರಿಸಬೇಕು ಅಂತಂದ್ರೆ ನೀವು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೋಗಿ ಮನವಿಯನ್ನ ಮಾಡಿ ಅವರ ವರದಿಯಲ್ಲಿ ನಿಮ್ಮ ಹೆಸರು ಬರಬೇಕು, ಆವಾಗ ಸೇರಿಸ್ತೀವಿ ಅಂತ. ಏನು ನಯವಂಚಕ ಸಿದ್ದರಾಮಯ್ಯ ಅಂತ ಅರ್ಥ ಆಗ್ತಾ ಇಲ್ಲ. ಆ ಟೂ ಎ ಏನು ಹಿಂದುಳಿದ ವರ್ಗದ ವರದಿಯಲ್ಲಿ ಸೇರಿಸಿ ಅಂತ ಹೇಳ್ತಾ ಇದ್ರಲ್ಲ, ಆ ವರದಿ ಆಗಲೇ ಸರ್ಕಾರಕ್ಕೆ ಸಲ್ಲಿಕೆ ಆಗಿ ಆಗೋಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸಲ್ಲಿಕೆ ಆಗೋಯ್ತು. ಸರ್ಕಾರದ ಹತ್ರ ವರದಿ ಇದೆ. ಈಗೆಲ್ಲಪ್ಪ ಹೋಗಿ ಸೇರ್ಸೋದವರು ಯಾರ ಹತ್ರ ಇದ್ದಾರೆ ಅಲ್ಲಿ? ಸತ್ಯವನ್ನು ಹೇಳಿದೆ ಅಂದ್ರೆ ಅದು ಹಿಂದುಳಿದ ವರ್ಗಗಳ ಸಂಜೀವಿನಿ ಅಂತ ಮುಖ್ಯಮಂತ್ರಿಗಳು ಒಪ್ಕೋತಾರೆ, ಜಾರಿ ಮಾಡಕ್ ರೆಡಿ ಇಲ್ಲ. ಆ ಜಾರಿ ಏನಾದ್ರೂ ಆಯ್ತು ಅಂತಂದ್ರೆ Karnataka ದ ಮೂರು ಲಕ್ಷದ ಹದಿನೇಳು ಸಾವಿರ ರೂಪಾಯಿಗಳ ಬಹುದೊಡ್ಡ ಗಾತ್ರದ ಬಡ್ಜೆಟ್ ಇದೆಯಲ್ಲ, ಆ ಬಡ್ಜೆಟ್ ನಲ್ಲಿ ನಮ್ಮ ನಮ್ಮ ಜಾತಿಗಳು ಎಷ್ಟಿದಾವೋ ಆಯಾ ಜಾತಿಗಳ ಜನಸಂಖ್ಯೆಗೆ ಅನುಸಾರವಾಗಿ ಆ ಬಡ್ಜೆಟ್ ಅನ್ನ ಅಲೋಕೇಟ್ ಮಾಡ್ಬೇಕಾಗ್ತದೆ. ಆದ್ರೆ ಈಗೇನಾಗಿದೆ ಈಗೇನಾಗಿದೆ ಎರಡೂ ಪರ್ಸೆಂಟ್ ಇರುವಂತಹ ಬ್ರಾಹ್ಮಣ ಅಭಿವೃದ್ಧಿ ನಿಗಮಕ್ಕೆ ಐದು ನೂರು ಕೋಟಿ ರೂಪಾಯಿ, ಒಂಬತ್ತು ಪರ್ಸೆಂಟ್ ಹಾವನೂರು ವರದಿಯ ಪ್ರಕಾರ ಒಂಬತ್ತು ಪರ್ಸೆಂಟ್ ಪಾಪ್ಯುಲೇಷನ್ ಇರುವಂತಹ ಮಾದಿಗ ಸಮುದಾಯಕ್ಕೆ ಮೂವತ್ತೈದು ಕೋಟಿ ರೂಪಾಯಿ. ಇದನ್ನ ಯಾರಾದ್ರೂ ನ್ಯಾಯ ಅಂತಾರ? ಇದು ಧರ್ಮ ಅಂತಾರ? ಈ ರಾಜ್ಯದ ಮುಖ್ಯಮಂತ್ರಿನೇ ಸಮಯ ಬಿದ್ದಾಗ ಓಡ್ ಬಂದು ನಮ್ಮ ಹತ್ರ ಸಹಾಯ ತಗೋತಾರೆ, ಮತ್ತೆ ನಮ್ಮ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ. ಅವನಿಯತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರಲ್ಲಿ ಗೆಲ್ಲಬೇಕು ಅಂತಂದ್ರೆ ನಾವಿಲ್ದೆ ಹೋಗಿದ್ರೆ ಅವ್ರು ಗೆಲ್ಲಕ್ ಸಾಧ್ಯನೇ ಇರಲಿಲ್ಲ ಅಂತ ಒಂಥರ ನಂಬಿಕೆಗೆ ಅರ್ಹನಲ್ಲದೆ ಇರುವಂತ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಾಗ ಹಸ್ದವ್ರ ಮುಂದೆ ಕೂತ್ಕೊಂಡು ನೀನು ವೇದಾಂತ ಹೇಳ್ತೀನಿ, ಭಗವದ್ಗೀತೆ ಹೇಳ್ತೀನಿ, ಮತ್ತೆ ಏನದು ಕುರಾನ್ ಹೇಳ್ತೀನಿ, ಬೈಬಲ್ ಹೇಳ್ತೀನಿ ಅಂದ್ರೆ ಕೇಳಕ್ ಸರಿ ಇಲ್ಲ. ಇಲ್ಲಿ ನಮ್ಗೆ ನಮ್ಗೆ ಆ ವಿಚಾರದಿಂದ ಹೊರಗಡೆ ಇದ್ದೀವಿ. ಈಗ ನಾನು ಯಾವ ಜಾತಿ, ಯಾಕಂದ್ರೆ ಈ ಭಾರತ ಜಾತಿಗಳ ದೇಶ, ಜಾತಿಗಳು ಸತ್ಯವಾಗಿರೋ ದೇಶ, ಜಾತ್ಯತೀತತೆ ಅನ್ನೋದು ನಮ್ಮ ಆಶಯ, ಸಂವಿಧಾನಬದ್ಧವಾದಂತಹ ಆಶಯ ಅದು. ಆದ್ರೆ ವಾಸ್ತವ ಇದು ಜಾತಿಗಳ ಭಾರತ. ಕಾಗೆ ಹೊಡ್ಕೊಂಡ್ ತಿನ್ನೋದು, ಕೋತಿ ಹೊಡ್ಕೊಂಡ್ ತಿನ್ನೋದು, ಗೊರವಂಕ ಹೊಡ್ಕೊಂಡ್ ತಿನ್ನೋದು, ಇಲಿ ಹಿಡ್ಕೊಂಡ್ ತಿನ್ನೋದು, ಈ ತರ ಬದುಕ್ತಾ ಇರುವಂತಹ ನಲವತ್ತೇಳು ಸಮುದಾಯಗಳಿದಾವೆ ಈ ಸಮಾಜದಲ್ಲಿ. ಗುಗ್ಗೆ ತೆಗೆಯೋದು, ಕಿವಿನಲ್ಲಿ ಗುಗ್ಗೆ ತೆಗೆಯೋ ವೃತ್ತಿಯನ್ನೇ ಮಾಡುವಂತಹ ಸಣ್ಣ ಪುಟ್ಟ ಸಮುದಾಯಗಳಿದಾವೆ. ಆಮೇಲೆ ಎಮ್ಮೆಗೆ ಎಮ್ಮೆಗೆ ಶೌರ ಮಾಡೋದು, ಎಮ್ಮೆಗೆ ಶೇವಿಂಗ್ ಮಾಡ್ತಾರೆ, ಅದೊಂದು ಸಮುದಾಯ ಇದೆ. ಅದನ್ನೇ ಜೀವನ, ಅದೇ ಊಟ.
ಎಂತೆಂಥ ಸಮುದಾಯಗಳಿದಾವೆ ಗೊತ್ತಾ? ಕೆಲವು ಕ್ರಿಮಿನಲ್ ಟ್ರೈಬ್ಸ್ ಅಂತ ಕರೀತಾರೆ ಅವರನ್ನ. ಇದು ಈಗಿನ ನಾಗರಿಕ ಪೊಲೀಸರು ಇಟ್ಟಂತ ಹೆಸರಲ್ಲ, ಇಂಗ್ಲಿಷ್ನವ್ರ ಕಾಯ ಕಾಲದಲ್ಲಿ ಇಟ್ಟಿದ್ದು ಕ್ರಿಮಿನಲ್ ಟ್ರೈಬ್ಸ್ ಅಂತ. ಈ ಕ್ರಿಮಿನಲ್ ಟ್ರೈಬ್ಸ್ ಅಡಿಯಲ್ಲಿ ಬರುವಂತಹ ಕೆಲವು ಸಮುದಾಯಗಳು ಹೆಂಗೆ ಬದುಕ್ತಾ ಇದಾವೆ ಅಂತಂದ್ರೆ, ಥೋ ಮನುಷ್ಯರು ಖಂಡಿತ ಹಂದಿಗಳು ಕೂಡ ಅಲ್ಲಿ ಬದುಕೋದಿಲ್ಲ ಅಂತ ಜಾಗದಲ್ಲಿ ಬದುಕ್ತಿದ್ದಾರೆ.